ಸರ್ ಅಲ್ಲಿ
ಹೋಗ್ಲಿ, ಯಾರಾದ್ರೂ ಅಫಿಷಿಯಲ್ ಏಜೆಂಟ್ ಆದ್ರೂ ಅಂತ ಅನೌನ್ಸ್ ಮಾಡಿ.
ಸರ್ ಅಲ್ಲಿ
ಯಾರು ಅಫಿಷಿಯಲ್ ಅಂತಾನೂ ಗೊತ್ತಾಗ್ತಾ ಇಲ್ಲ ನಮ್ಗೆ ಈಗ.
ಸರ್ ಆ್ಯಕ್ಚುಲಿ ಸರ್ ಈವನ್ ಆಫೀಸಲ್ಲಿ ಹೆಂಗೆ ಅಂದರೆ ಎ ಸಿ ಅವ್ರು ಗೊತ್ತಿದ್ದಾರೆ ಅಂದ್ಬಿಟ್ಟು ಅಲ್ಲಲ್ಲೇ ಅಲ್ಲಿ ಯಾರಿದ್ದಾರೆ ಅನ್ನೋದೇ ಗೊತ್ತಿಲ್ಲ ಸರ್.
ಅದಕ್ಕೆ ಹೇಳಿದ್ದು ಅಫಿಷಿಯಲ್ ಏಜೆಂಟ್ ಅಂತ ಬೋರ್ಡ್ ಹಾಕ್ಬಿಟ್ರೆ ಜನ they will know who to approach, because ಈಗ ಯಾರ್ಯಾರು ಏಜೆಂಟ್ ಅಂತ ನಮ್ಗೆ ಕನ್ಫ್ಯೂಷನ್. ಈಗ ನಮ್ಮ ಆಫೀಸೇ ನಿಮ್ಗೆ ಯಾವ ಏಜೆಂಟ್ಗೆ ಅಪ್ರೋಚ್ ಮಾಡ್ಬೇಕು ಅಂತ ನಮ್ಮ ಸ್ಟಾಫ್ಗೆ ಗೊತ್ತಿಲ್ಲ.
Sir I not kept in.
ಅದಕ್ಕೆ ಅಫಿಷಿಯಲ್ ಆಗಿ ಇಟ್ಕೊಂಡ್ಬಿಡಿ ಹೋಗ್ಲಿ. ನೀವಂತೂ ಸಿಗೋದಿಲ್ಲ, ನೀವು ಫೋನಿಗೂ ಸಿಗೋದಿಲ್ಲ, ಫಿಸಿಕಲ್ ಆಗಿನೂ ಸಿಗಲ್ಲ. ನಿಮ್ ಪರವಾಗಿ ಯಾರನ್ನಾದ್ರೂ ಏಜೆಂಟ್ ಅನ್ನ ಕೂರಿಸ್ಬಿಡಿ, we will approach them only. ನಂದೇ ಪರಿಸ್ಥಿತಿ ಹಿಂಗಿರೋವಾಗ ಇನ್ನ ಜನಗಳದ್ದು ಏನ್ ಪರಿಸ್ಥಿತಿ ಆಗತ್ತೆ? ಆಫೀಸ್ ಬಂದ್ರೆ ಆಫೀಸಲ್ಲೂ ಇರೋದಿಲ್ಲ, ಕೋರ್ಟ್ ನಡೆಸಿದ್ರೆ ಕೋರ್ಟ್ ನಡೆಸ್ಬಿಟ್ಟು ಹಿಂದ್ಗಡೆ ಬಾಗ್ಲಿಂದ ಹೊರಗಡೆ ಹೋಗ್ತೀರಿ.
Sir
ಹಾಗಾಗಿ ನಿಮ್ಗೆ ಎಲ್ಲಿ ಅಂತ ನೀವು ಜನಕ್ಕೆ ನೀವು ಫೇಸ್ ಮಾಡೋಕೆ ತಯಾರು ಇಲ್ಲ, ಜನಕ್ಕೆ ಉತ್ತರ ಕೊಡೋದಕ್ಕೆ ನಿಮ್ಗೆ ತಾಳ್ಮೆನೂ ಇಲ್ಲ. ಯಾರಾದ್ರೂ ಒಬ್ಬರನ್ನ ಡೆಸಿಗ್ನೇಟ್ ಮಾಡಿ ಏಜೆಂಟ್ ಅಂತ ಹಾಕ್ಬಿಡಿ, ಇಲ್ಲ ಇಬ್ಬರನ್ನ ಹಾಕ್ತೀರಾ ಹಾಕಿ, ಮೂವರ್ನ ಇಡ್ತೀರಾ ಇಡಿ, ಅಫಿಷಿಯಲ್ ಆಗಿ ಏಜೆಂಟ್ ಅನ್ನ ನೇಮಕ ಮಾಡ್ಬಿಡಿ ಅಷ್ಟೇ ನಾನು ಹೇಳ್ತಾ ಇರೋದು, ಬೇರೆ ಏನಿಲ್ಲ. ಎರಡೂವರೆ ತಿಂಗಳಲ್ಲಿ ಮೂವತ್ತು ಕೇಸ್ ಡಿಸ್ಪೋಸ್ ಮಾಡಿದ್ದೀರಾ. I mean like ಯಾವ ಪ್ರಪಂಚದಲ್ಲಿ ಇದೀವಿ ನಾವು? ಸಾವಿರದ ಏಳ್ನೂರ ಮೂವತ್ತು ಪೆಂಡಿಂಗ್ ಇಟ್ಕೊಂಡು ಮೂವತ್ತು case disposal in two and half months.
sir ಅದರಲ್ಲಿ Sir Yelahanka ಮಾಡಿ ಪಿ ಪಿ ಒ ಮಾಡಿರೋದನ್ನು ಟ್ರಾನ್ಸ್ಫರ್ ಆಗಿದೆ ಸರ್. ಹಂಗಾಗಿ ಆರ್ಡರ್ಸ್ ಮಾಡೋಕ್ಕಾಗಿ ಮಾಡೋಕ್ಕಾಗಿಲ್ಲ ಸರ್.
ಆಯ್ತು, ಅದು ಬಿಟ್ಟು ಇನ್ನೂ ಸಾವಿರ ಸಾವಿರ ಐನೂರು ಕೇಸ್ ಇದೆ. ಪಿ ಯು ಆಗಿರೋದು, ಕಾಂಪ್ಲಿಕೇಶನ್ ಇರೋದು ಬಿಟ್ಟು ಕ್ಲಿಯರ್ ಇರೋದು ನಿಮ್ಗೆ ಸಾವಿರ ಐನೂರು ಕೇಸ್ ಇದೆ.
ಸರ್ ಈ ಮಂತಲ್ಲಿ ಮಾಡ್ತೀನಿ sir. I show the progress sir. Sir this sir this month I will show progress.
ನಿಜವಾಗೂ ನಿಮ್ಗೆ I am surprised ನೇರ ಮುಖ ಇಟ್ಕೊಂಡು ಇದನ್ನ ಹೇಳ್ತಾ ಇದ್ದೀರಾ ಅಂತ ನಿಮ್ಗೆ. ಹಂಗಾದ್ರೆ I must commend you with your capability of duplicity. ಯಾವ ಸ್ಟ್ರೇಟ್ ಫೇಸ್ ಇಟ್ಕೊಂಡು ಹೇಳ್ತಾ ಇದ್ದೀರಾ ನೀವು? ಎನಿವೇ ಬಿಡಿ, ನಾನು ಆಯ್ತು. I don't think I am so helpless. Don't think I am so helpless. You will see. Right, ಬಿಡಿ, ಮಾತಾಡಿ ಎಲ್ಲಾರ್ದು ಟೈಮ್ ಯಾಕೆ ವೇಸ್ಟ್ ಮಾಡೋಣ. ಅಂಡ್ ಸುಮ್ಮನೆ ಇನ್ಸಲ್ಟ್ ಮಾಡಿ ನಿಮ್ಗೆ ನಮ್ಗೇನು ಸಿಗೋದಿಲ್ಲ, ನನ್ನ ಕೆಲಸ ಆಗ್ತದೆ.